ಎಲ್ಲ ರಾಜ ರಾಣಿಯರಿಗೆ ನಮಸ್ಕಾರ.
ಹಲೋ ರಾಜರು ರಾಣಿಯರು, ಬನ್ನಿ ಬನ್ನಿ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. Jalsuru ಗೆ ಹೊರಟಿದ್ದೇನೆ ಆಯಿತಾ. ಬನ್ನಿ, ಹೇಗೆ ವಿಡಿಯೋ ಬರ್ತದೆ ಗೊತ್ತಿಲ್ಲ, ಬನ್ನಿ ಹೋಗುವ. ಅಡಿಕೆ ಕೊಯ್ತಾ ಇದ್ದಾರೆ. ಎಲ್ಲ Jalsuru ಗೆ ಹೊರಟೆ. ಮಾವಿನಕಾಯಿ ಬಿದ್ದಿದೆ ಆಯ್ತಾ, ಒಂದು ಹೋಗುವಾಗ ಸಿಕ್ಕಿತು ಒಂದು, ಅದನ್ನೇ ಜಗ್ದುಕೊಂಡು ಹೋದ್ರೆ ಆಯ್ತು. ನೋಡಿ ಇಲ್ಲಿ ನೋಡಿ ಎಂಥ ಒಂದು ಪರಿಮಳ. ಇದಕ್ಕೆ ಉಪ್ಪು ಮತ್ತು ಇದಾಗಿ ತಿಂದರೆ ಸ್ವರ್ಗ. ಇಲ್ಲಿ ನೋಡಿ, ಕರಾವಳಿಯ sullia Jalsuru ನ ಮಾವಿನಕಾಯಿ ಚೆನ್ನಾಗುಂಟ. ಬನ್ನಿ Jalsuru ಗೆ ಹೋಗುವ. ಎಂಥ ಸುಖ ನೋಡಿ. ಅದು ಬಸ್ ಸ್ಟ್ಯಾಂಡ್ ಆಯಿತಾ, ನಮ್ಮ sullia Puttur bus stand. Bus ಸ್ಟ್ಯಾಂಡಿಂದ Sullia ದಿಂದ ಪುತ್ತೂರಿಗೆ ಹೋಗೋ ಬಸ್ಸು ಆಗಿರುತ್ತದೆ, ಗೌರ್ಮೆಂಟ್ ಬಸ್. ನೋಡಿ ಕೇರಳ ಬಸ್ಸು ಬರೋದು. ಇದು ಕಾಸರಗೋಡು sullia ಅಲ್ಲ ಇದು. ಹಾಂ ಹೌದು. ಇಲ್ಲಿ ನೋಡಿ ಎಷ್ಟು ಮಾವಿನಕಾಯಿ ಬಿದ್ದಿದೆ. ಅವ್ರು ನೋಡಿ ಮಾವಿನಕಾಯಿ ಹಾಕ್ಲಿಕ್ಕೆ ಬಂದವರು, ತಗೊಂಡು ಹೋದ್ರು ಈಗ. ಸರಿ ಸರಿ, ಹೋಗು ಹೋಗು, ಸರಿ ಸರಿ. ರೈಟ್. ಕತೆ ಕತೆ ನಮ್ಮ ವಿಡಿಯೋ ಕತೆ. ಇವರು ನಮ್ಮ ಜಗದೀಶ್ ಅಂತ ನೋಡಿ, ಇವರು ನಾಳ್ದು ನಮ್ಮ ಟೀಮಲ್ಲಿ ಪ್ಲೇಯರ್. ನೋಡಿ Jalsuru ಹೋಗ್ತಾ ಇದ್ದಾರೆ. ಇವರು ಯಾರಿಬ್ರು ಗೊತ್ತಾಗಲ್ಲ. ಇದ್ಯಾರು ಜಗದೀಶ? ಹಾ, ಇದ್ಯಾರಿದು? ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ ಪುಟ್ಟ. ಹಾಯ್. ವಾ, ಎಲ್ಲಿ ಯಾವ ಕ್ಲಾಸ್ ನೀವು?
ಅಲ್ಲಿ ಹೋಗುದಾ? ಹೌದು ಸರ್. ಅದು ಎಂತ ಯಾರೋ ಒಬ್ರು ಹೇಳಿದ್ರು ಎಂತದು, ಬಟ್ ಅದೆಲ್ಲ ಆಗಿದೆ, ಇದೆಲ್ಲ ಎಲ್ಲ ಆಗಿದೆ. ಸ್ನೇಹಿತರೆ, ಇದು ನೋಡಿ Jalsuru ಅಡ್ಕಾರು ಸ್ಟ್ರೈಟ್ ರೋಡ್ ನೋಡಿ. ಇದರಲ್ಲಿ ಹೋಗ್ಲಿಕ್ಕೆ ಒಳ್ಳೆ ಖುಷಿ ಆಗ್ತದಲ್ಲ ಈ ರೋಡಲ್ಲಿ ಉದ್ದಕ್ಕೆ. ಇವ್ರು ಎಂತ ಎಂತ ಅವ್ರ ಹೆಸರು ಎಂತ ಬರ್ತದೆ ಮಾರ್ರೆ. ನೀವೇನ್ ಜಾಲ್ಸೂರಿಗೇನಾ? ಏ ಮತ್ತೆ ಬರುವಾಗ ಒಟ್ಟಿಗೆ ಬರೋಣ. ಹಾ, ಒಟ್ಟಿಗೆ ಬರುವ. ಗಾಳಿಯಲ್ಲಿ ತೇಲುವ ಕೂದಲು ನೋಡಿ. ನಾನು ಡೈಲಿ ಇವತ್ತೊಂದಿನದ ಲಾಗ್ ಹೇಗಾಗ್ತದೆ ಅಂತ ಹೇಳಿ ಒಂದು ಮಾಡಿದ್ದು ಹೀಗೆ. ಹೋಟೆಲಲ್ಲಿ ಇದ್ದೇನೆ ನೋಡಿ, ಶ್ರೀ ಗಣೇಶ್ ಹೋಟೆಲ್. ಆ ವ್ಯಕ್ತಿ ಯಾರು ಗೊತ್ತಾ? ಈ ಹಿಂದೆ ನಾನೊಂದು ಲಾಗ್ ಮಾಡಿದ್ದೆ ನೋಡಿ, ಅದು ಅವರ ಮನೆಯಲ್ಲಿ ಕೆಮ್ಮಣದಲ್ಲಿ. ಇವರ ಮನೆಯಲ್ಲಿ ಮೊನ್ನೆ ಆನೆ ಬಂದಿತ್ತಂತೆ. ಆನೆ ಆನೆ ಬಂದಿದ್ದಲ್ಲ ಮೊನ್ನೆ, ಅವ್ರು ಭಯಂಕರ ಬಿಸಿಯಲ್ಲಿದ್ದಾರೆ. ಎಂತ ಮಾಡಿದ್ರ ಆನೆನು? ದಿವಾಕರ್, ದಿವಾಕರಣ್ಣ, ಆನೆನ ಎಂತ ಮಾಡಿದ್ರಿ? ಅವರು ಬಾಲ ಹಿಡಿದು ಬಿಸಾಡಿದ್ರ ಅಂತ. ಆನೆ ನೋಡಿದ್ರ ನೀವು? ಇವರ ಮನೆ ಹತ್ರ ಆನೆ ಒಂದದು ಹೆಚ್ಚಾಂಶ ಹೊಡೆದಿರ್ಬೋದು ಇವರು. ಹಾಗೆ ಕೈ ನೋವಾಗಿದೆ, ಹಾಗೆ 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 ಕೈ ನೋವಾಗಿದೆ ಅವರಿಗೆ ಆನೆಗೆ ಹೊಡೆದು.
ಸುಮ್ಮನೆ ಇರು ಮಾರ್ರೆ.
ಹೇಳ್ಬೇಕಾ?
ನಾನೇ ಹೇಳು.
ಹೇಳ್ಬೇಕು, ನಿಮಗೆ ಹೇಳಿದ್ದು.
ಹೇಳಿಲ್ಲ.
ಹೇಳ್ತಾನೆ ಒಂದು ಸಿಂಗಲ್ ಕಣ್ಣ ಚಾಯ್ ಅಂತ ಅವರಿಗೆ.
ನೋಡಿ, ಭರ್ಜರಿ ದೋಸೆ ಸಂಜೆ ಹೊತ್ತಲ್ಲಿ Jalsuru. ಕಾಫಿ. यहाँ देखो, यहाँ देखो, आइए आइए, एक हाय करो.
ಕಾಫಿ.
ಕಾಫಿ.
ಸಾದಾ.
ಸಾದಾ ಭರ್ಜರಿ ಟಾಪ್. ನೋಡಿ ಕಾಫಿ. ಈ ಸಂಜೆ ಹೊತ್ತು ಕಾಫಿ ಮತ್ತು ಸಾದಾ ದೋಸೆ ತಿಂದರೆ ಒಂದು ಚೈಲ್ಡ್ಹುಡ್ ಫ್ರೆಶ್ ಫೀಲಿಂಗ್. ಬನ್ನಿ, ಮಸ್ತ್ ಸಾದಾ ಹೊಡೆಯುವ. ಚಟ್ನಿ ಚಟ್ನಿ. ನೋಡಿ ಸಾಂಬಾರ್. ಬ್ಯೂಟಿಫುಲ್. ಚಟ್ನಿ ನೋಡಿ. ಚಾಯ್ ನೋಡಿ, ಚಾಯ್ ಅಲ್ಲ, ಸಾರಿ, ಕಾಫಿ. ಕಾಫಿ ಆಗಿದೆ ನೋಡಿ. Super coffee. Hi friends, ನಂದು ದೋಸೆ ತಿಂದಾಯಿತು. ದೋಸೆ ಒಟ್ಟಿಗೆ ಒಂದು ಕಾಫಿ ಕುಡ್ದೆ ಸಿಂಗಲ್. ಹಾಗೆ ನೋಡಿ, ಈ ಜನ ಸಹ ಕಟ್ಟನ್ ಚಾಯ ಬೇಕು ಅಂತ ಹೇಳಿದರು. ನೋಡಿ, ಇದು Jalsuru. ನೋಡಿ Jalsuru, Jalsuru. ಫೋನ್ ರೀಚಾರ್ಜ್ ಮಾಡಿಸ್ಲಿಕ್ಕೆ ಹೋಗುವ. ರೀಚಾರ್ಜ್ ಮಾಡಿಸ್ತೀರಾ? ಮಾಡಿ ಮಾಡಿ. ಯಪ್ಪ. ಇವ್ರದೆಲ್ಲ ವಿಡಿಯೋ ಮಾಡುವಂತ, ವಿಡಿಯೋ ಮಾಡುವಂತ. ಇದು ಪೇಪರ್ ನಂಗೆ ಇದು ಯಾರಿಗೆ ಇಟ್ಟದ್ದಾ?
ಸೇಲಿಗೆ ಅದು.
ಸೇಲಿಗೆ ನಂಗೆ ನಂಗೆ. ಸ್ನೇಹಿತರೆ, ನಾನಿಲ್ಲಿ ರೀಚಾರ್ಜ್ ಮಾಡಿಸ್ಲಿಕ್ಕೆ ಬಂದೆ ನನ್ನ ಜಿಯೋ. ಅಂತೂ ರೀಚಾರ್ಜ್ ಮಾಡಿ ಆಯಿತು. ಈಗ ನನ್ನ ಫ್ರೆಂಡ್ನ ಅಂಗಡಿಗೊಂದು ಹೋಗಬೇಕು. ಅವನ ಅಂಗಡಿಯಲ್ಲಿ ಕೂತ್ಕೊಂಡು ಇದ್ದರೆ ಏನೋ ಒಂದು ಸಮಾಧಾನ, ಒಂದು ಬೇರೆ ಪ್ರಪಂಚ, ಒಂದು ನೆಮ್ಮದಿ ಇದಾನಲ್ಲಿ. ಏನು ಮಾಡಕತ್ತಿ ಇಲ್ಲಿ? ಏಯ್, ಏನು ಮಾಡಕತ್ತೀಯ? ಇವರು ನೋಡಿ, ವಿಡಿಯೋಗೆ ಮಾಡ್ತಿದ್ದಾರೆ. ಒಂದು ಹಾಯ್ ಮಾಡಿ ಇಲ್ಲಿಗೆ ಬ್ರೋ. ಅವರು ಕತ್ತಿ ಗುರಾಣಿ ಹಿಡ್ಕೊಂಡು ಯುದ್ಧ ಮಾಡ್ತಿದ್ದಾರಲ್ಲ, ಅದನ್ನು ನೋಡಿ ಅವರು. ಇದು ನೋಡಿ ನನ್ನ ಸ್ನೇಹಿತನ ಅಂಗಡಿ. ನನ್ ಬೇಂಡ ಅಂತ ಒಂದು ತಮಿಳಲ್ಲಿ ಒಂದು ಮೂವಿ ಉಂಟಲ್ಲ, ಹಾಗೆ ಆ ಒಬ್ಬರು ಸಲೂನ್ ಅಂಗಡಿಗೆ ಒಂದೊಂಥರ ಕೂಲ್ ರಿಲ್ಯಾಕ್ಸ್ ಆಗಿ ಒಂದು ಖುಷಿ ಜಾಲಿಯಾಗಿ ಹೋಗ್ತಾನೆ. ಹಾಗೆ ನಾವು ನಮ್ಮ ಇವರ ನನ್ನ ಸ್ನೇಹಿತರ ಅಂಗಡಿಯಲ್ಲಿ ಬಂದು ಹೀಗೆ ಕೂಲಾಗಿ ರಿಲ್ಯಾಕ್ಸ್ ಆಗಿ ಹೋಗ್ತಾನೆ. ನೋಡಿ ನೋಡಿ ನೋಡಿ, ಅವರು ಯುದ್ಧದಲ್ಲಿ ಬ್ಯುಸಿ ಇದ್ದಾರೆ ನಮ್ಮ ಸ್ನೇಹಿತರು. ಬಿಸಿ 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 ಪೇಪರ್ ಓದುವ ಸುದ್ದಿ. ಇವತ್ತು ಸೋಮವಾರ ಅಲ್ಲ, ಸುಳ್ಯದಲ್ಲಿ ಸುದ್ದಿ ಬಿಡುಗಡೆ. ಎಂತ ಬ್ರೋ, ಎಂತ ಹೇಳಿ?
ಬೆಳಿಗ್ಗೆ ಬೆಳಿಗ್ಗೆ ಅಂತ ತಾಲಿಬಾನ್ ಅಲ್ಲೇ ಅಲ್ಲ, ಯಾರೋ ಕಮೆಂಟ್ ಮಾಡಿದ್ದಾರೆ.
ಅದೇ ಎಂತ ಹೇಳಿದವರು ಅದರಲ್ಲಿ?
ಕೂದಲು ಹೇರ್ ಸ್ಟೈಲ್ ಸ್ವಲ್ಪ ಸ್ಟೈಲ್ ಮಾಡಿದ್ದ, ಸ್ಟೈಲ್ ನೀಟಾಗಿ.
ಅವರು ಪಂಜಾಬಿನವರು. ಅದು ಉದ್ದ ಈಗ ಬಿಟ್ಟಿದ್ದಲ್ಲ, ಹಾಗೆ ಅದು ಕೇಳಿದವರು. ನೋಡಿ, ನಮ್ಮ ವಿಡಿಯೋ ನೋಡಿದ್ದಾರೆ ಅವರು, ನಮ್ಮ ಸ್ನೇಹಿತರು. ಇವತ್ತು ಬೆಳಿಗ್ಗೆ ಹಾಕಿದ್ದು ಅಪ್ಪು ಬರ್ತ್ಡೇ ವಿಡಿಯೋ. ನಮ್ಮ ದೋಸ್ತಿ ಅಂಗಡಿಯಿಂದ ಹೊರಗೆ ಬಂದ, ಇನ್ನು ಮನೆಗೆ ಹೋಗುದು. ನೀವು ಕಾಣುದಿರ, ಎಲ್ಲಿದ್ದೀರಿ ಮಾರ್ರೆ? ಹಾಂ, ಎಲ್ಲಿದ್ದೀರಿ, ಎಲ್ಲಿದ್ದೀರಿ? ಈಗ ಹೋಗ್ಲಿಕ್ಕೆ ನನಗೆ ಶಿವಣ್ಣನ ಕಾರು ಸಿಕ್ಕಿದೆ. ನೋಡಿ, ಇವರೇ ಶಿವಣ್ಣ.
ಕೇರಳ ಇಂದು ಅಂತದ್ದು ಹಿಂದೆ ಹಿಂದೆ ಬತ್ತಿ ಹಿಂದೆ ಬತ್ತಿನ.
ಅಂತೂ ಸೇಫಾಗಿ ಮನೆಗೆ ತಲುಪಿದೆ ಶಿವಣ್ಣನ ಕಾರಲ್ಲಿ. ಜಸ್ಟ್ 1-2 ಕಿಲೋಮೀಟರ್ ಇದೆ ಜಲ್ಸೂರಿಂದ ಮನೆ ಅಷ್ಟೇ. ಹಾಗಾಗಿ ಇವತ್ತಿನ ವಿಡಿಯೋ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮನೆಗೆ ತಲುಪಿದೆ. ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೋಡಿದ ಎಲ್ಲ ರಾಜರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಹೊಸ ರೀತಿಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ thank you, thank you very much. ಇದೇ ರೀತಿ ನಿಮ್ಮ ಬೆಂಬಲ, ಆಶೀರ್ವಾದ, ಪ್ರೋತ್ಸಾಹ ಸದಾ ನಿಮ್ಮ AleleGC YouTube channel ಮೇಲೆ ಇರಲಿ. ಮತ್ತೆ ಸಿಗೋಣ. Thank you, bye.